ಆ ಆ ಆ ಆ ಇದ ನೀ ಹಾಡಿ ಸನ್ನಿವೇಶದಾಗ ಸವಾಲ ಕೇಳಿದ್ನಲ್ಲ ನಂದ ಗುರುವರ. ಗಂಡ ಸತ್ತೋದ ಮೇಲೆ ಕುಂತ ದೇವಿಯು ಒಂದು ವೃತ ಮಾಡಿರ್ತಾಳ, ವೃತದ ಹೆಸರೇನಂತ ಕೇಳಿದ್ನಲ್ರಿ ಗುರುವರ. ವಿಧವಾ ವೃತವನ್ನ ಆಚರಣೆ ಮಾಡ್ತಾಳ್ರಿ ಗುರುವರ. ವಿಧವಾ ವೃತ ಯಾರನ್ನ ಕುರಿತು ಆಚರಣೆ ಮಾಡ್ತಾಳ ಇರ್ಲಿ ನೋಡೋಣಂತ. ಆದ್ರ ನಂದೊಂದೇನ್ ಸಣ್ಣ ಮಾತಂದ್ರ, ಮಕ್ಕಳನ್ನ ಕರ್ಕೊಂಡ ಹೋಗ್ಬೇಕಾದ್ರ ಅಕ್ಕಿ ಬಳಿ ಯಾರು ತೆಗದ್ರ, ಅಕ್ಕಿ ಕೊಳ್ಳಾಗಿನ ತಾಳಿ ಯಾರು ತೆಗದ್ರ, ಅಕ್ಕಿನ ಯಾವ ದಿಕ್ಕಿಗೆ ಮುಖ ಮಾಡಿ ಕುಂದರಿಸಿ ಅರಸಿಣದ ನೀರು ಹಾಕಿ ಆ ನಂತರ ಬಿಳೆ ಸೀರೆ ಉಡಿಸಿದ್ರ, ಅದನ್ನೊಂದ್ ಸ್ವಲ್ಪ ಹೇಳಬೇಕಿತ್ತ. ಶತಶೃಂಗ ಪರ್ವತದಲ್ಲಿ ವಾಸವಿರುವಂತ ನಾಲ್ಕು ಜನ ಋಷಿ ಮುನಿ ಪುಂಗವರ ಮಡದಿಯರು ಬಂದು ಅದರಲ್ಲಿ ಮೇಲಾಗಿ ಅರುಂಧತಿ ಅನಸೂಯ ದೇವಿಯರು ಬಂದಿರ್ತಾರಪ್ಪ ಮಾಸ್ತರ. ಎಡಕ ಬಲಕ ಅರುಂಧತಿ ಅನಸೂಯ ದೇವಿಯರು ನಿಂತು ಕೊರಳಾಗಿನ ತಾಳಿ ತೆಗೆದ, ಕೈಯಾನ ಬಳಿ ತೆಗೆದ ಅರಶಿನ ಹಚ್ಚಿ ಆರತಿಯನ್ನೆತ್ತಿ ಅವಳಿಗೆ ಆ ವಿಧವಾ ಸೀರೆ ತೊಡಸ್ತಾರ್ರಿ ಗುರುಗಳ. ಅದಿರ್ಲಿ, ಇದು ನೀವ್ ಹೇಳ್ಬೇಕಾಗಿದ್ದನ್ನ ನಾವ್ ಹೇಳೇವಿ, ಅದು ಬೇಡ. ಇಲ್ಲಿ ಹೆಂಗದ ಅಂದ್ರ, ಹತ್ತರ ಬಸ್ಸಿನ್ಯಾಗ
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ.
ಹತ್ತರ ಬಸ್ಸಿನ್ಯಾಗ ಹತ್ತಿ ಹುಡುಗಿ ಬರ್ತಿದ್ಲಂತ, ಆಕಿ ವರ್ಣನ ಮಾಡ್ತಾನಂತ, ಮತ್ತ ಆಕಿ ಹೋಗಿ ಹಿಂದ್ ಹೋಗೋದು ಬಿಡಂಗಿಲ್ಲ ಅಂತ.
ನೋಡ ಮತ್ತ ಹತ್ತರ ಬಸ್ನ್ಯಾಗ ಬರ್ತಿದ್ದಿ, ಶಿವಾಜಿ ಕ್ರಾಸ್ನ್ಯಾಗ ನಿಂತಿದ್ದಿ. ಮನ್ಯಾಗ ಅಪ್ಪ ಅವ್ವ ಏನಂತಾರ ಗೊತ್ತನ? ಏ ಓಡಾಳ ಸೋಳ ಮಗನ. ಅಪ್ಪ ಅವ್ವ ಈ ಸೌಕಾರ ಹೊಲ್ದಾಗ ಹೋಗಿ ಕೂಲಿ ನಾಲಿ ಮಾಡಿ ಬಂದ ನೂರ್ ರೂಪಾಯಿ ದುಡ್ಕೊಂಬಂದು ನಿನ್ನ ಪರಸನ್ಯಾಗ ಇಟ್ರ ಮಗನ, ಹತ್ತರ ಬಸ್ಸಿನಾಗ ಸಾಲಿ ಕಲಿ ಅಂತೇಳಿ ಅಪ್ಪ ಅವ್ವ ರೊಕ್ಕ ಕೊಟ್ರೆ ಈ ಮಗ ನೋಡ್ರಿ ಏನ್ ಮಾಡ್ತಾನಂದ್ರ ಅವ್ವ ಕೊಟ್ಟ ಪರಸ್ನ್ಯಾಗ ನೂರು ನೋಟ್ ಇಟ್ಕೊಂಡ ಹತ್ತರ ಬಸ್ಸಿನ ಕ್ರಾಸ್ ಹಿಡ್ಕೊಂಡು ಶಿವಾಜಿ ಕ್ರಾಸಿಗೆ ಹೊಂಟಾನ್ರಿ ಇವ. ಅವಾಗ ಓಣ್ಯಾಗಿರ ಇನ್ನು ಬ್ಯಾರೆದವ್ರ, ಅವ್ವ ಅಕ್ಕ ನಿನ್ನ ಮಗ ಈಶ್ವರಣ್ಣ ನಿನ್ನ ಮಗ ಏನ್ ಮಾಡ್ತಾನ, ನೀ ಕೊಟ್ಟಿದ್ ನೂರು ರೂಪಾಯಿ ತಗೊಂಡ ನೂರು ರೂಪಾಯಿ ತಗೊಂಡ್ ಇವ್ ಏನ್ ಮಾಡ್ತಾನ, ಶಿವಾಜಿ ಕ್ರಾಸಿಗೆ ಹೋಗ್ಕಾನ. ಅದಕ್ಕೆ ಇವಂಗ ಚಂದಾಗ ಬುದ್ಧಿ ಹೇಳಂದಾಗ ಬುದ್ಧಿ ಹೆಂಗ್ ಹೇಳ್ತಾರ ಅವ್ರ ಕೇಳಿಲ್ಲ. ಈಶ್ವರಣ್ಣ, ಏ ಗುರುವೇ, ಈ ಪದ ನಿನಗಾಗಿ ಯಾವ್ದೋ ಒಂದ್ಸಲ ಫಂಕ್ಷನ್ ಮಾಡಿದ್ನಲ್ಲ ನಾ. ಹುಡುಗಿ ಚಿಂತೆ ಹಚ್ಚಗೊಂಡ ಈಶ್ವರ ಅಳಬ್ಯಾಡ ಗಳಗಳ, ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರಂತ ಕೂಳ, ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರು ಕೂಳ. ಏ ಈಶ್ವರಣ್ಣ, ಹುಡುಗಿ ಚಿಂತೆ ಹತ್ತುಕೊಂಡ ಈಶ್ವರ ಅಳಬೇಡ ಗಳಗಳ, ಅಳಬೇಡ ಗಳಗಳ, ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮ ತಿನ್ನುವಲ್ರು ಕೂಳ, ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮ ತಿನ್ನುವಲ್ರು ಕೂಳ. ಅಪ್ಪ ಅವ್ವ ಸಣ್ಣವಿದ್ರಿ ಅವಾಗಿನ್ನ. ಅಪ್ಪ ಅವ್ವ ಬಾಳ ಹೊಲನ ಇದ್ದಿದ್ದಿಲ್ಲ, ಸಣ್ಣವಿದ್ರ ನಮ್ಕಿಂತ ಇನ್ನ ಬಡತನ ಇವ್ರಿಗೆ ಇದ್ದಿದ್ದಿಲ್ಲ, ಇವ್ರು ಇನ್ನ ಇದ್ರಾಗ ಬೇಸಿದ್ರ. ಆದ್ರೂ ಅಪ್ಪ ಅವ್ವ ಕಷ್ಟಪಟ್ಟ ನೂರು ನೋಡ್ ಕಿಶದಾಗ ಹಿಡಿದು ಧಾರವಾಡ ಧಾರವಾಡದ ಶಿವಾಜಿ ಕ್ರಾಸಿಗೆ ಸಾಲಿ ಕಲಿಯಾಕ ಹೋಗಂದ್ರ ನಮ್ಮ ಈಶ್ವರ ಗುರುಗಳು ಏನ್ ಮಾಡ್ತಿದ್ರ ಅವಾಗ? ನೀ ಮಗನ ತಂದೆ ತಾಯಿ ಬಾಳ ನಾಕಾನ ನಾಕ್ಯಾಳ, ತಂದೆ ತಾಯಿ ಬಾಳ ಶಾಂತ ಆಗಲ್ಲ ಬಾಳ, ಕೂಲಿ ನಾಲಿ ಮಾಡಿ ಕೈಯಾಗ ರೊಕ್ಕ ಕೊಟ್ಟು ಸಾಲಿಗೆ ಕಳಿಸ್ತಾರ, ಕೂಲಿ ನಾಲಿ ಮಾಡಿ ಕೈಯಾಗ ರೊಕ್ಕ ಕೊಟ್ಟು ಸಾಲಿಗೆ ಕಳಿಸ್ತಾರ. ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರು ಕೂಳ, ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರು ಕೂಳ. ಈಶ್ವರಣ್ಣ, ಆ ಕಿಸೆ ಹೊಡೆಯವರು, ಹೊಲಸ ಆಟ ಆಡೋರು, ಡ್ರಿಂಕ್ ಮಾಡೋರು, ಅಂತವ್ರ ಇಂಥವ್ರು ಇರ್ತಾರಲ್ಲ ಉಡಾ ಹುಡುಗರು, ಸಿಗರೇಟ್ ಸೇದವ್ರು, ಚಾ ಕುಡ್ಕೊಂತ ಅವ್ರ ಸವಾಸ ಬಿಡ. ಓಣ್ಯಾಗಿಂತ ಏನ್ ಮಾಡ್ತಾರ? ಬಳ್ಳ ತೋರಿಸ್ತಾಳ. ಹೆಂಗ್ ಬಳ್ಳ ತೋರಿಸ್ತಾರ ನಿನಗ? ಕೆಟ್ಟವಂತ ಬಾಳ ತೋರಿಸ್ತಾರ ಕೆರಳ, ಕೆಟ್ಟವಂತ ಬಾಳ ನಿನಗ ತೋರಿಸ್ತಾರ ಕೆರಳ. ಮುಂದ ಹೋಗಾಕ್ ಬಿಟ್ಟ ಹಿಂದ ನಿಂತುಕೊಂಡು ಒಗೆಯತಾರೋ ಹಳ್ಳ, ಮುಂದ ಹೋಗಾಕ್ ಬಿಟ್ಟ ಹಿಂದ ನಿಂತ್ಕೊಂಡು ಒಗೆಯತಾರೋ ಹಳ್ಳ. ಏನ್ ಮಾಡ್ತಾರ ಈಶ್ವರ? ಹುಡುಗಿ ಅಂತ ಚಂದದಳು ದೋಸ್ತ ಅಂತ ಹೇಳಿ ನೀನು ಮುಂದ್ ಮುಂದೆ ಕಳಿಸಿ ಹಿಂದಿಂದ ಹಳ್ಳ ಹೋಗಿತಾರ. ಹಳ್ಳ ಅಂದ್ರ ಹಳ್ಳ ಒಗ್ಯಂಗಿಲ್ಲ, ಅವ್ರ ಒಗ್ಯದ ಬ್ಯಾರೆದ್ದ ಐತಿ, ಬ್ಯಾರೆದ್ದ ಒಗಿತಾರ. ಅವಾಗ ಸಮಾಜದಾಗ ನಿನ್ನ ಹೆಸರು ಹಾಳಾಕತಿ. ಹೆಂಗ್ ಹಾಳಾಕತಿ? ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರು ಕೂಳ, ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರು ಕೂಳ. ಅವಾಗ ಅಪ್ಪ ಏನ್ ಹೇಳ್ತಾನ? ಬುದ್ಧಿಗೆಡಿ, ಹಂಗೆಲ್ಲ ಮಾಡಬೇಡ, ಇದ್ದದ್ದನ್ನೆಲ್ಲ ಕಳ್ಕೊಂಡು ಹೋಗಿ ಮೋನ್ಯಾಗ ಎಲ್ಲಾರ ಕೆಟ್ಟವಂತೇಳಿ ನಿನ್ನ ಕೆಟ್ಟವನ್ ಮಾಡ್ತಾರ, ಮುಂದೆ ನಿನಗೆ ಯಾರು ಹೆಣ್ಣು ಕೊಡ್ಬೇಕು? ನಮ್ಮ ಮನೆ ಮರ್ಯಾದೆ ಹೆಂಗ್ ಉಳಿಬೇಕ? ಕುಂತ ಕೇಳ ಮೂಳ ಆಗ ಬ್ಯಾಡ ಹಾಳ, ನೀನು ಕೇಳ ಆಗ ಬ್ಯಾಡ ಹಾಳ. ಶಾಣನಾಗಿ ನೀ ಶಾಲೆಯ ಕಲಿತು ಆಗಬೇಕು ಬಾಳ, ಶಾಣನಾಗಿ ನೀ ಶಾಲೆಯ ಕಲಿತು ಆಗಬೇಕು ಬಾಳ. ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರು ಕೂಡ, ನಿನ್ನ ಸಲುವಾಗಿ ನಿಮ್ಮಪ್ಪ ನಿಮ್ಮವ್ವ ತಿನ್ನುವಲ್ರು ಕೂಡ.
ಅವಾಗ ಗುರುವಿ ಧ್ಯಾನ ಮಾಡ್ಕೊಂತ ಒಳ್ಳೆವಾಗ ಅಂತೇಳಿ ತಾಯಿ ತಂದೆ ಬುದ್ಧಿ ಹೇಳಿಂದ ನೆಕ್ಸ್ಟ್ ಹೆಂಗಾದ ನಮ್ಮ ಈಶ್ವರ ಕೇಳಿಲ್ಲ. ಬಡ್ನಿ ಅರಕಿಯೋಳ ಶಾನ್ಯನಾದಿ ಬಾಳ, ಗುರುವಿನ ಅರಕಿಯೋಳ ಶಾನ್ಯನಾದಿ ಬಾಳ, ನಾಲ್ಕು ಮಠ ಕುಂತ ಬುದ್ಧಿ ಹೇಳತಿದಿ ಮೊದಲಿಗೆ ತಿಳ್ಕೋಳ, ಹಿರಿಯರೊಳಗೆ ಕುಂತ ಬುದ್ಧಿ ಹೇಳತಿದಿ ನೀನಿಗೆ ತಿಳ್ಕೋಳ, ನಿನ್ನ ಸಲುವಾಗಿ ಅಪ್ಪ ಅವ್ವ ತಿನ್ನುವಲ್ರು ಕೂಡ, ನಿನ್ನ ಸಲುವಾಗಿ ಅಪ್ಪ ಅವ್ವ ತಿನ್ನುವಲ್ರು ಕೂಡ.